Hello hi friends, welcome to my YouTube channel. ಇವತ್ತು ನಾವು ನಮ್ಮ ಹಸ್ಬೆಂಡ್ ಊರಿಗೆ ಬಂದಿದ್ದೀವಿ. ಯಾಕೆ ಅಂದರೆ ಊರಲ್ಲಿ ದೇವಸ್ಥಾನನ ಕಟ್ಟಿ ಇವತ್ತು ಸಮಾರಂಭನ ಇಟ್ಕೊಂಡಿದ್ದಾರೆ. ದೇವಸ್ಥಾನ ಯಾವುದಂದರೆ ಸಿದ್ದರಾಮೇಶ್ವರ ಹಾಗೆ ಚಿಕ್ಕಮ್ಮ, ಚಿಕ್ಕಮ್ಮನ ಕರಗಮ್ಮ ಅಂತ ಕೂಡ ಕರೀತಾರೆ. ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಊರೊಳಗಡೆ ಅಂತ. ಸೀರೆ ಸೆಟ್ಟೆಲ್ಲ ಹಾಕಿ ಜೋರು ಜೋರಾಗಿ ಹಾಡೆಲ್ಲ ಹಾಕಿ ಒಂಥರ ಊರಬ್ಬದ ಥರನೇ ಅವತ್ತು ಕಾಣ್ತಾ ಇತ್ತು, ಸೂಪರಾಗಿತ್ತು. ನೆಕ್ಸ್ಟ್ ಡೇ ನಾವು ಮಾರ್ನಿಂಗು ಬೇಗನೆ ಎದ್ವಿ. ಮನೆ ಮುಂದೆ ಈ ರೀತಿ ರಂಗೋಲಿನ ಬಿಡಿಸಿದ್ರು ನಮ್ಮ ಅತ್ತೆಯವರು. ಹಳ್ಳಿ ಕಡೆ ಈ ರೀತಿ ದೊಡ್ಡ ದೊಡ್ಡ ರಂಗೋಲಿಗಳು, ಹಂಚಿನ ಮನೆಗಳೆಲ್ಲ ನೋಡೋಕ್ಕೆ ಒಂಥರ ಖುಷಿ. ಹಾಗೆಯೇ ನಮ್ಮ ಹಸ್ಬೆಂಡ್ ಗಾಡಿನ ವಾಶ್ ಮಾಡ್ತಾ ಇದ್ದರು. ನಾವು ಮನೆ ಮುಂದೆ ಕೆಲವೊಂದು ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಆ ಗಿಡಗಳೆಲ್ಲ ಯಾವ್ದ್ಯಾವುದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆಯೇ ಈ ರೀತಿ ಹಳ್ಳಿ ಕಡೆ ನೇಚರ್ನ ನೋಡ್ತಾ ಇದ್ದರೆ ಏನೋ ಒಂಥರ ಮೈಂಡ್ಗೆ ಪೀಸ್ಫುಲ್ಲು, ಹಾಗೆಯೇ ಮನ್ಸ್ಕೊಂಥರ ಹ್ಯಾಪಿ ಥರ ಫೀಲ್ ಆಗುತ್ತೆ. ಇದು ಕನಕಾಂಬ್ರ ಗಿಡ, ಹಾಗೆಯೇ ದಾ ಇದು ದಾಸವಾಳದ ಗಿಡ, ಇಲ್ಲಿ ಬಾಳೆ ಗಿಡ. ಆಲ್ರೆಡಿ ಬಾಳೆಹಣ್ಣು ಕೂಡ ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಟೂ ಡೇಸ್ ಆದರೆ ಅದು ಹಣ್ಣಾಗುತ್ತೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ಬಿಡಿಸ್ಬೇಕು ಅಂತ ಮನಸ್ಸೇ ಆಗಲ್ಲ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಎಲ್ಲಾರು ಫಂಕ್ಷನ್ಗೆ ಹೋದರೆ ಈ ಥರ ಗಿಡಗಳಲ್ಲಿ ಹೂವಿನಗಳ ಬಿಟ್ಟಿದ್ರೆ ಅದನ್ನೇ ಕಟ್ಕೊಂಡು ಮುಡ್ಕೊಂಡು ಹೋಗ್ಬೋದು, ಚೆನ್ನಾಗಿ ಕಾಣುತ್ತೆ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಬಾಳೆಹಣ್ಣು ನೋಡ್ತಾ ಇದ್ದರೆ ಕೀಳಬೇಕು ಅಂತ ಮನಸ್ಸೇ ಆಗಲ್ಲ, ನೋಡೋದಕ್ಕಂತೂ ಸೂಪರಾಗಿ ಕಾಣ್ತಾ ಇದೆ. ಹಾಗೆ ದಾಸವಾಳದು ಎಲ್ಲನೂ ಬಿಡಿಸ್ಬಿಟ್ಟಿದ್ದೀವಿ, ಒಂದೇ ಒಂದಿದೆ. ಈ ಕಡೆ ಬಂದರೆ ರೋಸು ಗಿಡಗಳನ್ನ ಹಾಕಿದ್ದಾರೆ. ಇವಾಗ ಒಂದೊಂದೇ ಒಂದೊಂದೇ ಬಿಡ್ತಾ ಇದೆ. ಅಂದರೆ ಜಾಗ ಫುಲ್ ದೊಡ್ಡದಾಗಿದೆ, ಹಾಗೆ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರೋ ಕಡೆ ಈ ರೀತಿ ಗಿಡಗಳಿದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಡ್ತವೆ. ಇನ್ನು ತುಳಸಿ ಗಿಡ ಕೂಡ ಇತ್ತು, ತುಂಬಾ ಬಿಡಿಸಿ ತುಂಬಾ ಬೆಳೆದ್ಬಿಟ್ಟಿತ್ತು ಅನ್ನೋ ಕಾರಣಕ್ಕೆ ಅದನ್ನ ಕಟ್ ಮಾಡಿಬಿಟ್ಟಿದ್ದೀವಿ. ಇದು ಕೊತ್ತಂಬರಿ ಸೊಪ್ಪು, ಇವಾಗ ಕರಿಬೇವು ಕೂಡ ಹಾಕಿದ್ದೀವಿ. ಅಡುಗೆಗೆಲ್ಲ ಕರಿಬೇವು ಕೊತ್ತಂಬರಿ ಎಲ್ಲ ಇಲ್ಲೇ ಕಿತ್ಕೊಂಡು ಹಾಕೋದು. ಇದು ಜೀರಿಗೆ ಮೆಣಸಿನ್ಕಾಯಿ, ನೋಡೋದಕ್ಕೆ ಮಾತ್ರ ಚಿಕ್ಕದಾಗಿದ್ರೂ ಕೂಡ ತುಂಬ ಅಂದರೆ ತುಂಬ ಖಾರ ಇರುತ್ತೆ. ಬೆಂಗಳೂರಲ್ಲಿ ಎಷ್ಟೆಷ್ಟು ದಿನದಿಂದನೂ ನಾವು ತೊಗೊಬಂದು ಯೂಸ್ ಮಾಡ್ತೀವಿ, ಇಲ್ಲಿ ಫ್ರೆಶ್ ಆಗಿ ಸಿಗುತ್ತೆ. ಇದು ಸೀತಾಫಲದ ಮರ, ಆಲ್ರೆಡಿ ಹಣ್ಣುಗಳೆಲ್ಲ ಬಿಟ್ಬಿಟ್ಟಿದೆ. ಇನ್ನೊಂದು ಫಿಫ್ಟೀನ್ ಡೇಸ್ಗೆ ಹಣ್ಣು ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸ್ವೀಟಾಗಿರುತ್ತೆ ತುಂಬಾ. ಹಾಗೆ ಮುಂದೆ ಬಂದರೆ ಕರಿಬೇವನ್ನ ಹಾಕಿದ್ದೀವಿ. ಅಡುಗೆಗೆಲ್ಲ ಅಲ್ಲೇ ಕಿತ್ತಿ ಅಲ್ಲೇ ಹಾಕ್ಬೋದು, ಫ್ರೆಶ್ ಆಗಿ ಸಖತ್ತಾಗಿರುತ್ತೆ ಕರಿಬೇವಿನ ಗಿಡ. ಹಾಗೆಯೇ ಏಳು ಸುತ್ತಿನ ಮಲ್ಲಿಗೆ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
ನೆಕ್ಸ್ಟು ಅವತ್ತು ಸಂಜೆ ಊರಿನ ದೇವಸ್ಥಾನದವರೆಲ್ಲ ಸೇರಿ ದೇವ್ರನ್ನ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ಅಂದರೆ ಗೋಧೂಳಿ ಲಗ್ನದಲ್ಲಿ ದೇವ್ರನ್ನ ತಗೊಂಡು ಬರೋದು. ಅದನ್ನ ಬರೀ ಕನ್ಯೆಯರು ಮಾತ್ರ, ಅಂದರೆ ಚಿಕ್ಕ ಹುಡುಗಿರ ಕೈಲಿ ಕಳಸ ಅಥವಾ ಬಿಂದಿಗೆಲಿ ದೇವ್ರನ್ನ ತಗೊಂಡು ಹೋಗ್ತಾರೆ ಊರೊಳಗಡೆ. ಎಲ್ಲರೂ ಕೂಡ ಬಂದಿದ್ದರು. ಸೂಪರಾಗಿ ಕಾಣ್ತಾಯಿತ್ತು ಮಾತ್ರ. ಇದನ್ನು ಹಾಲರವಿ ಅಂತ ಕರೀತಾರೆ. ಇದನ್ನು ನೋಡಿದ್ರೆ ತುಂಬ ಒಳ್ಳೆಯದಂತೆ. ಗಂಗಾ ಪೂಜೆ, ಗಣಪತಿ ಪೂಜೆ ಎಲ್ಲನೂ ಮಾಡಿಕೊಂಡು ಇವಾಗ ಊರೊಳಗಡೆ ದೇವ್ರನ್ನ ತಗೊಂಡು ಹೋಗ್ತಾರೆ ದೇವಸ್ಥಾನದಲ್ಲಿ ಇಡೋಕ್ಕೆ. ನೋಡಿ, ಇವಾಗ ದೇವ್ರನ್ನೆಲ್ಲ ತಗೊಂಡು ಕಳ್ಸೋದ್ ಸಮೇತ ಊರೊಳಗಡೆ ಪ್ರವೇಶ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದೇ ನೋಡಿ ಫ್ರೆಂಡ್ಸ್, ಹೊಸದಾಗಿ ಆಗಿರೋ ದೇವಸ್ಥಾನ ಸಿದ್ದರಾಮೇಶ್ವರ ಹಾಗೆ ಕರ್ಗಮ್ಮ. ನಮ್ಮ ತಂದೆಯವರ ಮನೆ ದೇವರು ಕೂಡ ಸಿದ್ದರಾಮೇಶ್ವರನೇ. ಇದೆಲ್ಲ ಆದಮೇಲೆ ಅವತ್ತಿನ ರಾತ್ರಿ ಬಸವಣ್ಣಗಳನ್ನ ಕರೆಸಿದ್ರು. ಯಾವ್ದ್ಯಾವುದು ಅಂದರೆ ಮಾರೇಹಳ್ಳಿ ಬೀರೇಶ್ವರ, ಚಂದಹಳ್ಳಿ ಬೀರೇಶ್ವರ, ಹಾಗೆ ವಾಸುಹಳ್ಳಿ ಬೀರೇಶ್ವರ. ಬಸವಣ್ಣಗಳಿಗೆಲ್ಲ ಪೂಜೆ ಮಾಡಿ ಪಟಾಕಿನೆಲ್ಲ ಹೊಡೆದು ಇವಾಗ ಊರೊಳಗಡೆ ಕರ್ಕೊಂಡು ಹೋಗ್ತಾರೆ. ಫುಲ್ಲು ಜನ ಇರೋದ್ರಿಂದ, ಕತ್ತಲೆ ಇರೋದ್ರಿಂದ ವೀಡಿಯೋದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬಸವಣ್ಣನೂ ಕೂಡ ದೇವರೇ ಅಲ್ವಾ, ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಎಲ್ಲರೂ ಸೇರಿ ಪೂಜೆ ಮಾಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಮನೆ ಮುಂದೆ ಬಸವಣ್ಣನ ಕರ್ಕೊಂಡು ಈ ಥರ ದೇವ್ರನ್ನ ಕರ್ಕೊಂಡು ಮನೆ ಮುಂದೆ ಬರ್ತಾರೆ. ಆವಾಗ ನಾವು ಆರತಿನ ಕೊಟ್ಟು ಬಸವಣ್ಣನ ಕಾಲಿಗೆ ಪಾದ ಪೂಜೆ ಮಾಡಿ ಅಕ್ಕಿ ಬೆಲ್ಲನೆಲ್ಲ ಕೊಡಬೇಕು ಊರಲ್ಲಿರೋರೆಲ್ಲರೂ ಕೂಡ.
ಇದೇ ನೋಡಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಿರೋ ದೇವರು ಸಿದ್ದರಾಮೇಶ್ವರ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಇದನ್ನೆಲ್ಲ ನೋಡಿಕೊಂಡು ದೇವ್ರ ಪ್ರಸಾದನ ತಿನ್ಕೊಂಡು ನೆಕ್ಸ್ಟ್ ಈವ್ನಿಂಗ್ ನಾವು ಗದ್ದೆಗೆ ಹೋದ್ವಿ. ಇದು ಮುಟ್ಟಿದ್ರೆ ಮುನಿ ಸೊಪ್ಪು ಅಂತಾರಲ್ಲ, ಅದು ಇದು. ಇದನ್ನೆಲ್ಲ ಹಳ್ಳಿ ಕಡೆ ಮಾತ್ರ ನೋಡೋಕ್ಕೆ ಸಾಧ್ಯ. ಹೆಸ್ರಿಗೆ ತಕ್ಕನಂಗಿದೆ ಇದಂತೂ. ಹಾಗೆ ತೆಂಗಿನಕಾಯಿ ಮರ, ಅಡಿಕೆ ಮರ, ಬಾಳೆ ಗಿಡ ಎಲ್ಲನೂ ನೋಡಿಕೊಂಡು ಗದ್ದೆಲಿ ಹಾಗೆ ಮಾವಿನಹಣ್ಣೆಲ್ಲ ಕಿತ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನನಗಂತೂ ಇಂಥ ಕಡೆ ಎಲ್ಲ ಓಡಾಡಬೇಕು, ನೋಡಬೇಕು ಅಂದರೆ ನನಗಂತೂ ತುಂಬಾ ಇಷ್ಟ. ಇನ್ನೂ ಎಷ್ಟೊಂದು ಕಡೆ ಜಾಗಗಳಲ್ಲಿ ನೋಡಬೇಕು, ಹೋಗಬೇಕು ಅಂತ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಖಂಡಿತ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಬಾಳೆ ಗಿಡ ಎಲ್ಲ. ಹಾಗೆಯೇ ಇವರು ಮಾವಿನಹಣ್ಣು ಕೀಳ್ತೀನಿ ಅಂತ ಮರ ಹತ್ತಿದ್ದಾರೆ. ಹತ್ತಕ್ಕೂ ಆಗದೆ ಇಳಿಯೋಕ್ಕೂ ಆಗದೆ ಕೊನೆಯಲ್ಲಿ ಹೆಂಗೋ ಮಾಡಿ ಹತ್ತಿಬಿಟ್ರು. ಮರದಲ್ಲಂತೂ ಎಷ್ಟೊಂದು ಮಾವಿನಹಣ್ಣು ಬಿಟ್ಟಿತ್ತು, ಎಲ್ಲನೂ ಕೂಡ ಸೂಪರಾಗಿತ್ತು.
ಏನ್ ಕೀಳಕ್ಕೆ?
ಒಂದೊಂದೇ ಒಂದೊಂದೇ ನಾವು ಕೊಕ್ಕೆಲಿ ಹಾಕಿ ಕಿತ್ಕೋತಾ ಇದ್ವಿ.
ಹಂಗೆ ಹೊಡ್ಬಿಟ್ರೆ
ನನಗಂತೂ ತುಂಬಾ ಇಷ್ಟ
ಹ್ಮ್
ಒಂದ್ ಹಣ್ಣು ತಂದ್ರೆ ಸಾಕು, ಬರೀ ತೊಳೆಯೇ,
ಮಾವಿನಹಣ್ಣು.
ಹ್ಮ್
ಬರೀ ತೊಳೆಯೇ. ಕಪಿ ಕಿತ್ಕೊಂಡ್
ಹ್ಮ್.
ಫೈನಲಿ ಎಲ್ಲ ಕಿತ್ಕೊಂಡು ಬಂದ್ವಿ.
ಕಿತ್ಕೊಂಡ್ ಕಿತ್ಕೊಂಡು.
ಇದು ಅಜ್ಜಿ ಇರೋ, ನಮ್ಮ ಹಸ್ಬೆಂಡ್ ಅಜ್ಜಿ ಇರೋ ಗುಡಿಸ್ಲು. ನೋಡಿ ಎಷ್ಟೊಂದು ತೆಂಗಿನಕಾಯಿ ಮರಗಳೆಲ್ಲ ಇದೆ. ತೆಂಗಿನಕಾಯಿನ ಬಿಡಿಸ್ತಾ ಇದ್ದಾರೆ.
ಅದೇನಾರು ಇದ್ದು ನೋಡ್ತೀನಿ ತಡಿ.
ಮೊದಲೆಲ್ಲ ಗುಡಿಸ್ಲಲ್ಲಿ ಇರ್ತಾಯಿದ್ರು, ಇವಾಗ ಯಾರೂ ಕೂಡ ಇರೋದಿಲ್ಲ. ಈ ರೀತಿ ಒಳಕಲ್ಲು ಹಾಗೆ ಒಲೆಯಲ್ಲಿ ಅಡುಗೆ ಇವಾಗಲೂ ಕೂಡ ಇರ್ತಾರೆ, ಆದರೆ ತುಂಬಾ ಕಮ್ಮಿ. ಹೇಗಿದೆ ಅಂತ ನೋಡಿ. ಇದು ಇರ್ಲಿಕಾಯಿನ ಕೀಳಬೇಕು ಅಂತ ಮರದ ಹತ್ರ ನಿಂತ್ಕೊಂಡಿದ್ದಾರೆ. ಇರ್ಲಿಕಾಯಿ ಎಲ್ಲ ಕಿತ್ಕೊಂಡ್ವಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you guys.